ನಮ್ಗೆ ಸಂಸ್ಕಾರದ ಬಗ್ಗೆ ಪಾಠ ಹೇಳ್ಕೊಡ್ತೀರಾ? ದಿವಾನ್ ಮನೆತನ ಅಂದ್ರೆ ಸಂಸ್ಕಾರ ಸಂಸ್ಕೃತಿಯ ಇನ್ನೊಂದ್ ಹೆಸರು. ಅಂತ ಮನೆತನದ ಹೆಣ್ಣು ಇಂಥ ಕೆಲಸ ಮಾಡ್ತಾಳೆ ಅಂತ ಹೇಳಿದ್ರೆ ಆ ದೇವ್ರು ಕೂಡ ನಂಬಲ್ಲ. ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡು ಅಂತಾರೆ. ಆದ್ರೆ ನೀವ್ ಇವಳ ಬಗ್ಗೆ ಬಾಯಿಗೆ ಬಂದಾಗ ಮಾತಾಡಿದೀರಾ.
ಹಾಗಾದ್ರೆ ಇದ್ರಲ್ಲಿ ನನ್ ಮಗಂದೇ ತಪ್ಪು ಅಂತ ಹೇಳ್ತಾ ಇದೀಯಾ?
ಅನ್ನೋದಲ್ಲ, ತಪ್ಪ ಒಂದೇ. ಓದೋ ಮಕ್ಳು ಓದೋದ್ರ ಕಡೆ ಗಮನ ಕೊಡ್ಬೇಕು. ಅದನ್ ಬಿಟ್ಟು ಓದೋ ನೆಪದಲ್ಲಿ ಬೇರೆ ಏನೋ ಮಾಡೋದಲ್ಲ. ಇದ್ರಲ್ಲೇ ಗೊತ್ತಾಗತ್ತೆ ನೀವ್ ಹೇಗ್ ಸಂಸ್ಕಾರ ಕಲ್ಸಿದೀರಾ ಅಂತ. ನಾನೀಗ ಪೊಲೀಸರನ್ನ ಕರ್ಸಿದ್ರೆ ನಿಮ್ ಮಗನ್ ಪರಿಸ್ಥಿತಿ ಏನಾಗತ್ತೆ ಅಂತ ಯೋಚನೆ ಮಾಡಿದೀರಾ? ಫೋನ್ ಮಾಡ್ಲಾ?
ಜೊತೆಯಲ್ಲಿ.
ನೀರಲು ಜೊತೆಯಲ್ಲಿ.